Bhalki ತಾಲೂಕಿನಾದ್ಯಂತ ಇರುವಂಥ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಆಗಸ್ಟ್ ತಿಂಗಳುಗಳಿಂದ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳುಗಳಿಂದ ಅಂಗನವಾಡಿ ಮಕ್ಕಳಿಗೆ ಪೌಷ್ಟಿಕ ಆಹಾರವಾದ ಮೊಟ್ಟೆ ಹಾಗೂ ಹಾಲಿನ ಪೌಡರನ್ನು ವಿತರಿಸುವುದಿಲ್ಲ. ಇದನ್ನು ನಾವು ಯುವಕ್ರಾಂತಿ ಸಂಘಟನೆ ವತಿಯಿಂದ ಖಂಡಿಸುತ್ತೇವೆ. ಇವತ್ತು 3-4 ತಿಂಗಳುಗಳಿಂದ ಬೀದರ್ ಜಿಲ್ಲೆಯ Bhalki ತಾಲೂಕಿನ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಪೌಷ್ಟಿಕ ಆಹಾರವಾದ ಮೊಟ್ಟೆ ಹಾಗೂ ಹಾಲಿನ ಪುಡಿಯನ್ನು ಯಾವುದೇ ಕಾರಣ ಹೇಳದೆ ಸರಬರಾಜನ್ನು ನಿಲ್ಲಿಸಿದ್ದಾರೆ. ಇದು ಮಕ್ಕಳ ಜೀವನದ ಜೊತೆ ಇವತ್ತು ಅಧಿಕಾರಿಗಳು ಚೆಲ್ಲಾಟವಾಡುತ್ತಿದ್ದಾರೆ. ಇವತ್ತು ನಾವು ಅನೇಕ Bhalki ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಹೋಗಿ ಪರಿಶೀಲಿಸಿದಾಗ 3-4 ದಿನದ ಮೊಟ್ಟೆ ಹಾಗೂ ಹಾಲಿನ ಪುಡಿ ಕೊಟ್ಟಿಲ್ಲ. ಇವತ್ತು ಪೌಷ್ಟಿಕ ಆಹಾರವಾದಂಥ ಇವತ್ತು ನಮ್ಮ ಮಕ್ಕಳು, Bhalki ತಾಲೂಕಿನ ಮಕ್ಕಳು ಪೌಷ್ಟಿಕ ಇವತ್ತು ಬಳಲುತ್ತಿದ್ದಾರೆ. ಆದ ಕಾರಣ ಇವರು ಅಧಿಕಾರಿಗಳು ಮಕ್ಕಳ ಜೊತೆ ಚೆಲ್ಲಾಟವಾಡೋದನ್ನು ನಿಲ್ಲಿಸಬೇಕು. ಏನು ಮೊಟ್ಟೆ ಸರಬರಾಜು, ಹಾಲಿನ ಪುಡಿ ಸರಬರಾಜು ಮಾಡದ ಅಧಿಕಾರಿಗಳು ಶಾಮೀಲರ, ಅವರಿಗೆ ಅಮಾನತು ಮಾಡಬೇಕೆಂದು ನಾವು ಯುವಕ್ರಾಂತಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ.
Uttar Karnatakanews, ಇದು ಕನ್ನಡದ ಉಸಿರು.